ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ನಾವು ನಾನು ನಮ್ಮ ನಾಟಿ ಕೋಳಿಗಳಿಗಾಗಿ ಮನೆಯಲ್ಲೇ ಲಾರ್ವಾನ ಬೆಳ್ಕೊತಾ ಇದ್ದೆ. ಸೊ ಅದೀಗ ನಿಮಗೆ ತೋರಿಸ್ಕೊಡ್ತೀನಿ. ಅಂದರೆ ಫೈನಲ್ ಸ್ಟೇಜ್ ಇವತ್ತಿಗೆ ಪೂರ್ತಿ ಅದು ಕ್ಲೋಸ್ ಆಗ್ಬಿಡುತ್ತೆ, ಮತ್ತು ಹೊಸ್ದಾಗಿ ಮಾಡಬೇಕಾಗುತ್ತೆ. ಸೊ ಇವತ್ತು ಫೈನಲ್ ಸ್ಟೇಜಲ್ಲಿ ಯಾವ ಥರ Larva ಪ್ರಿಪೇರ್ ಆಗಿದೆ, ನಮ್ಮ ಮರಿಗಳು ಯಾವ ಥರ ತಿಂತವೆ ಅಂತ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಬಂದು ನಿಮಗೆ ಯಾವ ಥರ ಪ್ರಿಪೇರ್ ಮಾಡ್ಕೊಬೇಕಂತೆಲ್ಲ ವೀಡಿಯೋ ತೋರಿಸ್ಕೊಡ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ಸೊ ಓಕೆ ಗೈಸ್, ಈಗ ನೋಡ್ಬೋದು ನಾನು ಇವಾಗಲೆಲ್ಲ ಲಾರ್ವಾನ ಅನ್ನೋದು ಬೆಳೆದಿದ್ದೀನಿ. ಅಂದರೆ ಇದೆಲ್ಲ ಬಂದು ಈಗ ಫೈನಲ್ ಸ್ಟೇಜು. ಆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಚೆನ್ನಾಗಿ Larva ಅನ್ನೋದು ಬರುತ್ತೆ, ನಮಗೆ ಜಾಸ್ತಿ Larva ಅನ್ನೋದು ಸಿಗುತ್ತೆ. ಇದು ಬಂದು ಫೈನಲ್ ಸ್ಟೇಜು. ಸೊ ಇದರಲ್ಲಿ ಅಷ್ಟೊಂದು ಪ್ರಿಪೇರ್ ಆಗಿರೋದಿಲ್ಲ. ಸೊ ಈಗ ಎಷ್ಟು ಇದರಲ್ಲಿದ್ದಾವೋ ಅಷ್ಟನ್ನ ತೆಗೆದು ಕೋಳಿಗಳಿಗೆ ಹಾಕ್ಬಿಟ್ಟು ಮತ್ತೆ ಹೊಸ್ದಾಗಿ ನಾವು ಪ್ರಿಪೇರ್ ಮಾಡಬೇಕಾಗುತ್ತೆ. ಸೊ ಅದರಿಂದಾಗಿ ಈ ವಿಡಿಯೋದಲ್ಲಿ ಬನ್ನಿ ಲಾಸ್ಟ್ ಸ್ಟೇಜಲ್ಲಿ ಎಷ್ಟು ಮಾತ್ರ Larva ಕ್ರಿಯೇಟ್ ಆಗಿದೆ ಅಂತ ನೋಡೋಣ ಬನ್ನಿ. ಸೊ ತುಂಬ ಜನ ನಾನು ತುಂಬ ವೀಡಿಯೋಸ್ ಎಲ್ಲ ನೋಡಿದ್ದೀನಿ. ಸೊ ಒಂದು ಸತಿಗೆ ಬೆಳೆದ್ಬಿಟ್ಟು ಅದನ್ನೆತ್ತಿ ಬಿಸಾಕ್ತಾರೆ. ಸೊ ನಾನು ಎಕ್ಸ್ಪೆರಿಮೆಂಟ್ ಮಾಡಿರೋ ಪ್ರಕಾರ ಒಂದು ಸತಿಗಿಂತ ಎರಡನೇ ಸರಿ ಮೂರನೇ ಸರಿಗೆ ಸ್ವಲ್ಪ ಜಾಸ್ತಿ, ನಾವು ಒಂದು ಮೂರು ಸರಿ ನಾಲ್ಕು ಸರಿವರೆಗೂ ಮೆಗೆಟ್ಸ್ನ ಅದರಲ್ಲೇ ಬೆಳ್ಕೊಬೋದಾಗುತ್ತೆ. ಸೊ ಅದರಿಂದಾಗಿ ನಿಮಗೆ ವೀಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಮಾಡಿದೆ. ಸೊ ಈಗ ಲಾಸ್ಟ್ ಫೈನಲ್ ಸ್ಟೇಜಲ್ಲಿ ಎಷ್ಟು ಬೆಳೆದಿದ್ದಾವೆ ಅನ್ನೋಂತ ನೋಡೋಣ. ಸೊ ನೆಕ್ಸ್ಟ್ ಮುಂದೆ ಬರೋ ವೀಡಿಯೋಸಲ್ಲಿ ನಿಮಗೆ ಹೊಸ್ದಾಗಿ ಯಾವ ಥರ ಬೆಳಿಬೇಕಂತನೂ ತೋರಿಸ್ಕೊಡ್ತೀನಿ. So okay, so full dry ಆಗಿಬಿಟ್ಟಿದೆ, ನಾನೇನು ನೀರೇನು ಹಾಕಿಲ್ಲ. ಸೊ ನಿನ್ನೆ ಬೆಳಗ್ಗೆನೇ ಯಾವಾಗ ಹಾಕಿರೋದು ನೀರು. ಸೊ ಇದು ಬಂದು ಫೈನಲ್ ಸ್ಟೇಜು. ಸೊ ನೋಡ್ಬೋದು. ಸೊ ನೋಡಿ, ಸೊ ನೋಡಿ ಯಾವ ಥರ ಇದೆ ಅಂತ. ಇನ್ನು ಇದು ಒಳಗಡೆ ಎಲ್ಲ ಇರುತ್ತೆ, ಮೇಲೆಲ್ಲ ಡ್ರೈ ಆಗಿಬಿಟ್ಟಿದೆ, ಇಲ್ಲಾಂದರೆ ನಮಗಿನ್ನ ನೋಡೋದಕ್ಕೆ ಸಿಗ್ತಾಯಿತ್ತು. ಸೊ ಓಕೆ, ಇದರಲ್ಲಿ ಎಷ್ಟು ಕ್ರಿಯೇಟ್ ಆಗಿದೆ ನೋಡೋಣ. ನೋಡ್ಬೋದು ಎಲ್ಲ ಕಡೆನೂ Larva ಅನ್ನೋದು ಬೆಳೆದಿದೆ.
ಸೊ ಎಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿದೆ. ಇದು ಒಂದು ಫೈನಲ್ ಸ್ಟೇಜು. ನಾನು ಸೆಕೆಂಡ್ ಸ್ಟೇಜಲ್ಲಿ ನಿಮ್ಗೆ ಅಷ್ಟೊಂದು ವೀಡಿಯೋ ಮಾಡಲಿಲ್ಲ. ಸೊ ಅವಾಗ ವೀಡಿಯೋ ಮಾಡಿದ್ರಂತೂ ತುಂಬಾ Larva ಕ್ರಿಯೇಟ್ ಆಗಿತ್ತು. ಓಕೆ, ಇದರಲ್ಲಿ ಎಷ್ಟು Larva ಇದೆ. ಸೊ ಈಗ ಪೂರ್ತಿ ಇದನ್ನೆಲ್ಲ ಎತ್ಕೊಂಡೋಗಿ ಕೋಳಿಗಳಿಗೆ ಹಾಕ್ಬಿಡ್ತೀನಿ. ಸೊ ಯಾಕಂದರೆ ಇದು ಬಂದು ಫೈನಲ್ ಸ್ಟೇಜು. ಸೊ ದೊಡ್ಡ ಬಂದು ಇವುಗಳನ್ನ ತಿಂತವೆ. ಸೊ ಮರಿಗಳಿದ್ರೆಲ್ಲ ಅದನ್ನ ನೀಟಾಗಿ ಡಿವೈಡ್ ಮಾಡಿಕೊಂಡು ಹುಳುಗಳನ್ನ ಮಾತ್ರ ತಿನ್ಕೋತವೆ. ಸೊ ಇದ್ರಲ್ಲಿ ಚಿಕ್ಕದ್ರಲ್ಲಿ ಸುಮ್ಮನೆ ಹಂಗೆ ಒಂದು ಸ್ವಲ್ಪ ಹಾಕಿಟ್ಟಿದ್ದೆ ನೋಡಿ. ನಮಗೆ ಪ್ರತಿಯೊಂದು ಎಲ್ಲದರಲ್ಲೂ Larva ಅನ್ನೋದು ಕ್ರಿಯೇಟ್ ಆಗಿದೆ. ಸೊ ಓಕೆ, ಈಗ ಎತ್ಕೊಂಡೋಗಿ ನಮ್ಮ ಕೋಳಿಗಳಿಗೆಲ್ಲ ಕೊಟ್ಬಿಡೋಣ ಬನ್ನಿ. ಓಕೆ, ಈಗ ಈ ಮರಿಗಳಿಗೆ ಕೊಡ್ತಾಯಿದ್ದೀನಿ. ಸೊ ಔಟ್ಸೈಡ್ ಇಟ್ಟರೆ ದೊಡ್ಡ ಕೋಳಿಗೆಲ್ಲ ಮರಿಗಳಿಗೆ ತಿನ್ನೋದಕ್ಕೆ ಬಿಡೋದಿಲ್ಲ. ಸೊ ಅದರಿಂದಾಗಿ ಒಳಗಡೆ ಮರಿಗಳಿಗೆ ಮಾತ್ರ ಕೊಡ್ತಾಯಿದ್ದೀನಿ. ನೋಡ್ಬೋದು ಮರಿಗಳು ಎಷ್ಟು ಇಷ್ಟಪಟ್ಟು ತಿಂತಾ ಇದ್ದಾವೆ ಅಂತ. ಸೊ ಓಕೆ, ಪೂರ್ತಿ ಎಲ್ಲ ಖಾಲಿನೇ ಮಾಡಿಬಿಟ್ವು. ಸೊ ಇದರಲ್ಲಿನ್ನು ಈ ಸೈಡ್ಸಲ್ಲಿ ಇದ್ದೋಗ್ಬಿಡ್ತವೆ.
ಸೊ ಈಗ ಔಟ್ಸೈಡ್ ಹೋಗಿ ದೊಡ್ಡ ಕೋಳಿಗಳಿಗೆಲ್ಲ ಕೊಡೋಣ ಬನ್ನಿ. ಸೊ ಓಕೆ, ಇವೆಲ್ಲ ಕೆಳಗಡೆ ಕೂತ್ಕೊಂಡ್ಬಿಟ್ಟಿರ್ತವೆ. ಸೊ ಇವುಗಳು ನೀಟಾಗಿ ಸಪ್ರೇಟ್ ಮಾಡ್ಕೊಳ್ಳೋಣ. ಸೊ ಎಲ್ಲ ಕೆಳಗಡೆಗೆ ಹೋಗಿ ಕೂತ್ಕೊತವೆ, ನಾವು ಆರಾಮಾಗಿ ಎತ್ತಿ ಹಾಕ್ಕೊಳ್ಳೋಣ. ಸೊ ಓಕೆ, ಇವಾಗ ಇದರಲ್ಲಿ ಇದ್ದಿದ್ದನ್ನೆಲ್ಲ ಎತ್ತಿದ್ರಲ್ಲಿ ಶಿಫ್ಟ್ ಮಾಡ್ಬಿಟ್ಟಿದ್ದೀನಿ. ಈಗ ಕೆಳಗಡೆ ಇರ್ತಾವೆ ನೋಡ್ಕೊಳ್ಳಿ ಮ್ಯಾಗೆಟ್ಸ್ ಎಲ್ಲ. ಸೊ ಇವಾಗ ಕ್ಲೀನಾಗಿ ಇಲ್ಲಿರ್ತಾವೆ ನೋಡ್ಕೊಳ್ಳಿ. ಓಯ್, ಓಕೆ, ಅದನ್ನೆಲ್ಲ ಖಾಲಿ ಮಾಡಿದೆ. ಇನ್ನೊಂದು ಸ್ವಲ್ಪ ಐತೆ.
ಕೈಯಲ್ಲಿ ಏನೋ ನೆಕ್ಸ್ಟ್.
Yeah.